ಸವಾಲಿನ ಉತ್ತರ ಬರ್ಕೋರಿ ನನ್ನ ಹಿರಿಯರ. ಹೇ ಬಾಯಿಲೆ ಬಡಾಯಿ ಎದುರ್ಲೆ ಲಡಾಯಿ ಅಂದಂಗಾತ ಗೋಜನೂರಾಗ. ಏನ ಚಂದ ಸ್ವಾದಗೇಡಿ ಹಂಗ ವಾದ ಮಾಡಕತ್ತೀಯೋ ಇನ್ನೊಂದು ಊರನ್ನ ತಂದ ಈ ಲಕ್ಷ್ಮೇಶ್ವರ ತಾಲೂಕಿನ್ಯಾಗ. ಗುರುಗಳ, ಇಲ್ಲಿ ಮತ್ತ ಮಾತು ಬೇರೆ, ಹಾವೇರಿದ ಹೆಚ್ಚಕ್ಕೋತು ಧಾರವಾಡದ ಹೆಚ್ಚಕ್ಕೋತು ಅಂತ. ನಿಮ್ಮಂತವ್ರ ಹುಟ್ಟಿ ಪಾಕಿಸ್ತಾನದವ್ರು ಬಂದು ಹೋಗಾಕತ್ತಾರ ನಮ್ಮ ದೇಶದಾಗ. ಏನ ಮಾತು ಮಾತಾಡಿದ್ರ ವಜನ ಕಟ್ಟಿರ್ಬೇಕು. ಅಲ್ಲಿ ಅನ್ನ ಟವಲ್ ತಗತೂರಿಂದ ಅಲ್ಲೇನ ಹಾವೇರಿದ ಹೆಚ್ಚು ಧಾರವಾಡದ ಹೆಚ್ಚು ಅಂತ. ಏ ಹುಚ್ಚಪಂಗ್ರಿ, ಎಷ್ಟರು ಉತ್ತರ ಕರ್ನಾಟಕದಾರ ನಾವು. ಆವತ್ತ ಭಜನಿ ಇಟ್ಟು ನಿರ್ಣಾಯಕರ ಇಲ್ಲ, ಪಕ್ಕ ನಿಮ್ಮ ಪರಮ ಶಿಷ್ಯ ಅವನ ಗುರುಗಳ ಯಾವಕ್ಕ ಬಿದ್ದೆ ಆನಂದ್ ಮಾಸ್ತರ, ಮಂಜು ಮಾಸ್ತರ ಯಾವ ಮಂಗಳಾರತಿ ಆಡ್ತೀರಿ ಹೆದರ್ದಂಗ. ಪಾಳಿ ನಂದು ಬಿದ್ದೈತೆ. ಮಂಗಳಾರತಿ ಯಾರು ಹಾಡ್ಬೇಕ್ರಿ? ನಾನ ಹಾಡ್ಬೇಕು. ಅಲ್ಲಿ ಕಮಿಟಿಯಾರು ಬಂದು ನಾವು ಅಲ್ಲಿ ಅಂದ್ರು ಮುಂದೆ ನಿಂತು ಮಂಗಳಾರತಿ ಆಡ್ಸ್ಯಾರ. ಇವನ ಪದ ಎಂತಾವ ಒಂದು ಶಿಶುನಾಳ ಶರೀಫಂದ ಅಂತ. ಇವನ ಪದ ಖಾಲಿಯಾಗಿ ಶಿವ ಶಂಭುಲಿಂಗ ಅಂತ ಹಾಡಕತ್ತ ನೀವು. ಅಲ್ಲಿ ಇಲ್ಲಿ ಸುದ್ದಿ ಬಿಡ, ಇವತ್ತು ಮಾತ್ರ ಗೋಜನೂರಾಗ ಕರ್ಕೊಂಡನ ಹಾಡೋದಿಲ್ಲ, ನಿನ್ನ ತೂರ್ಕೊಂತ ಹೊಕ್ಕನೋ ನನ್ನ ಮಾಸ್ತರ. ಅವಂಗ ಬಿಟ್ಟಿಲ್ಲ, ನೀ ಯಾಕೆ ಕಸಬರಿಗೆ ಸುಮ್ಮನೆ ಹಾಡ. ನನಗೆ ಏನ್ ಹಾಡ್ತಿ ಹಾಡಿವತ್ತೆ? ಎಲ್ಲರ ತೋಡ ನೋಡಿ ಹಾಡಿದ್ರೆ ನಿನ್ನ ಭಕ್ತ ತೆಲೆನ ಕೂದಾನ ಉದುರ್ತಾನ ನನ್ನ ಕರೀಮ ಸಾಲ. ಏನ ರೊಚ್ಚಿಗೆದ್ರೆ ಹಿಂಗನ ವಾದ ಮಾಡ. ಎಲ್ಲರ ಆ ಊರಾಗ ಹಂಗ ಹಾಡಿದ್ನಿ, ಈ ಊರಾಗ ಹಿಂಗ ಹಾಡಿದ್ನಿ. ಈ ಸದ್ಯ ಕಮಿಟಿಯವ್ರ ಫೋನ್ ನಂಬರ್ ನೀನು ಕೊಡು, ನಾನು ಕೊಡ್ತೇನೆ. ಆನಂದ್ ಮಾಸ್ತರ್ ಹೇಳ್ದಾನು, ಆ ಹೇಳ್ದಾನು, ಶರ್ತಾವಲೆ ಹೊರದಾಡು ಬಂಡಲ್. ಅವನು ಹಂಗ, ಅವ್ನು ಹೊಡೆದ, ಇವನು ಹಿಂಗ. ವಾದಕ್ಕೆ ವಾದ ಆಗಬೇಕ ಪರಮೇಶ್ವರಗೆ. ಅದೊಂದು ಪದ ಕಲ್ತು ಬಿಟ್ಟಾರ, ಅರಮನಿ ಮಾಲೀಕ ನಾನ, ಅರಮನಿ ಮಾಲೀಕ ನಾನ. ನೀ ಯಾ ಅರಮನಿ ಮಾಲೀಕ ಅಲ್ಲ, ನಿನ್ನ ಅರಮನಿ ಊರ್ ಹೊರಗೈತಿ. ಏನ?
ಸರ, ಬೇರೆ ಊರದ ವಿಷಯಗಳು ಇಲ್ಲಿ ಬೇಡ ಬೇಡ. ಇಲ್ಲಿ ಏನೈತಲ್ಲ ಇದನ್ನ ಹಾಡ್ರಿ. ಈಗ ಬಸವಣ್ಣಗೆ ಹಾಡ್ಯಾರಿ ಅವ್ರ, ಅದ್ರ ತದ್ವಿರುದ್ಧ ತರ್ಕ ಮಾಡಿ ಹಾಡ್ರಿ ನೀವು, ಅದನ್ನ ಮೆಚ್ಚಿಸ್ತದ.
ಆ ಒಂದಿದ್ ಗುರುಗಳು, ಆ ಒಂದಿದ್ ಏ ಪರಶಿವ ಪರಶಿವ ಅರಮನಿ. ಯಾ ಪರಮೇಶ್ವರಂದು ಅರಮನಿ ಇಲ್ಲ, ನಿಂದು ಅರಮನಿ ಇಲ್ಲ. ಊರ್ ಹೊರಗೆ ಮೂರು ನಾಲ್ಕರದ ಐತಿ, ಅಲ್ಲಿ ಹೋಗಿ ಬರ್ತಾರೆ ನಾನು. ಅಲ್ಲೇ ಗಣಪತಿ ಅರಮನೆಗೆ ಬಂದ ಗಣಪತಿ ಬಾಗಿಲಿಗೆ ಕುಂತಿರ್ತಾನ. ಏನ ಕರಿಮ, ಮುಂದೆ ಗಣಪತಿದ ಹಾಡ್ಬೇಕು ಅಂದ್ರ ಚಿಕ್ಕಮಳ್ಳಿ ಮಾರುತಿ ಮಾಸ್ತರ್ ಹೆಸರು ಉಳಿಸ್ಬೇಕಿಲ್ಲಿ. ಏನ ಅವಂಗ ಮೊಟ್ಟ ಮೊದಲಿಗೆ ಪಾರ್ವತಿ ದೇವಿ ಮೈ ಮಣ್ಣಿನಿಂದ ಮಾಡಿದಾಗ ವಿರಹ ಅಂತ, ವಿರಕ ಅಂತ ಹೆಸರಿರ್ತೈತಿ. ಅಲ್ಲಿ ಪರಮೇಶ್ವರನ ಅವ್ರಪ್ಪ ಅನ್ನೋದು ಗೊತ್ತಿರಲ್ಲ ಗುರುಗಳು ಅವಂಗ. ಅವಾಗ ಅವ ಬಾಗಲಕ್ಕ ಮೂರ್ ಲೋಕ ಸುತ್ತಿ ಬರ್ತಾನ, ಮೈಗೆ ವಿಭೂತಿ ಬಡ್ಕೊಂಡು ಈ ಮಗ ಯಾರ? ಪರಮೇಶಿ. ಏ ಪರಮೇಶಿ ಪಾನವಾಲ, ಇವ್ರಿಗೂ ವಿಭೂತಿ ಬಡ್ದ್ರ ಹಂಗ ಹಾಕೊಂಡ್ರಿ, ಕೈಯಾಗ ಒಂದ್ ತ್ರಿಶೂಲ ಕೊಳ್ಳ ಒಂದ್ ಹಾವು ಕೊಟ್ರ. ಅದಕ್ಕ ಗಣಪತಿ ಪರಮೇಶ್ವರ ವಾದ ಮಾಡ್ತಾನ, ಏನಂತ ಕೇಳೋ ನನ್ನ ಕರಿ ಮಾಸ್ತರ. ಮತ್ತ ಅಂತಾನ ಗುರುಗಳವ, ನಿನಗ ನಾ ಏನ್ ಕರಿಮ ಅಂತಿಲ್ಲ, ಅವಂಗ ತಾನೇ ಹೇಳ್ಕೊಟ್ಟಾನ. ಏ ಕರಿಮ ಅನ್ಬೇಡ, ನಮ್ಮವ್ವ ನನಗೆ ಇಡ್ಲಿ ತಿಂದು ಹಡ್ದಾಳ ಅಂತ, ನನಗೆ ಇಡ್ಲಿ ಅನ್ನಂಗ ಅನಸ್ತ, ಸವಣೂರಾಗ ಇಡ್ಲಿ ತಿಂದಂಗದಾಳ ಅಂತ ಹೇಳಿ. <laughs> ನಾ ಹೇಸಿನ ತಿಂದಲ್ಲಿ ತಮ್ಮ ನಿನಗ ಬಾಳ ಬರೀ ಅದಕ್ಕೆ ಉದಾಹರಣೆ ಕೊಟ್ಟನಿ. ಯಾವ್ದೋ ಒಂದು ಕೂಸು ಹುಟ್ಟಬೇಕಂದ್ರ ತಾಯಿ ಗರ್ಭದಾಗ 9 ತಿಂಗಳಾದ ಜನನ ಆಗೋಕ್ಕಿಂತ ಮುನ್ನ ತಾಯಿ ಗರ್ಭದಾಗ ಹೇಸಿಗೆ ತಿಂದ ಭೂಮಿಗೆ ಬರಬೇಕು ಮಾಸ್ತರ. ಏನ ಮೊದಲ ತಾಯಿ ಗರ್ಭದಾಗ ಹೇಸಿಗೆ ತಿಂದಾಗ ಹೊರಗೆ ಬರ್ತೀನಿ, ಅದು ಕರಿಯದು ತಿಂತೀಯೋ ನಾ ಹಳದಿ ತಿಂತೀಯೋ ನಿನಗೆ ಗೊತ್ತದ. ಕುಣಿತಾಳು ಕುಣಿತಾಳು ನಮ್ಮ ಜೇಕಿನ ಕಟ್ಟಿ ಹಾಕಿ ಹಡ್ಲಿಗೆ ಹಿಡ್ಕೊಂಡು ಹೊಂಟಾಳು. ಇವನ ಚಾಲು ಇವನ ಹಾಡು ನಿನ್ನ ಮಾಡ್ತಂತಡಿ ಮಗಳ ಐತ್ ನಿಂದು. ಪಾರ್ವತಿ ದೇವಿ ಜಳಕ ಮಾಡಾಕ ಹೋಗ್ಯಾಳು ನನ್ನವ್ವ. ಊರು ಚಾಲಿದ ನಮ್ಮ ಗುಡ್ಡ ಚಿನ್ನಪುರ ಗುರುಗಳಿಗೆ ಗೊತ್ತಾಕತಿ. ನೀ ಅಂದಗೇಡಿ ಬರೀ ಕುಣಿತಾಳು ಕುಣಿತಾಳು ಅಲ್ಲೇ ಜೇಕಿನ ಕಟ್ಟ ಕುಣಿಯೋಗು ಯಾವಾಗಿದಾರ ಮುಂದೆ ಹೇಳಿ ಗುರುಗಳೇ. ಪಾರ್ವತಿ ದೇವಿ ಜಳಕಕ್ಕೆ ಹೋದ ಗಣಪತಿ ಮಗಗ್ ವಾದ ಮಾಡ್ತಾನೆ. ಯಾರಿಗೆ? ಪರಮೇಶ್ವರಗ. ಪಾರ್ವತಿ ದೇವಿ ನನ್ನ ತಾಯಿ ಜಳಕಕ್ಕ ಹೋಗ್ಯಾಳ ನಮ್ಮವ್ವ. ಹಿಂಗ ತಿಂಡಿದ್ರೆ ಶರ್ತಿದೆ ನಿನಗ, ತಿಂಡಿದ್ರೆ ಹೊಸ ಪದ ಹಾಡ. ಅವೆಲ್ಲರ ಅರಮನೆ ಅಂತ ಮಾಲೀಕ ನಾನಂತ ಅವ್ ಹಾಡಿದ್ದು ನೀ ಹಾಡಬೇಡ. ಸುಡಗಾಡ ಕಾಯವನಿ, ನಿನ್ನ ಸುಡಗಾಡ ಕಾಯಕ ಹಸ್ತಾನೆ ಕೇಳುವಂತಿ. ಮೈಗೆ ವಿಭೂತಿ ಬಡಕೊಂಡ ಬಂದ ನಿಂತಿ ಹೋಗಲೇ ನೀ ಯಾವ ರಾವ. ಗಣಪತಿ ಅಂತಾನೆ, ಯಾಕಂದ್ರೆ ಅವ್ರ ಅಪ್ಪ ಅನ್ನೋದು ಗೊತ್ತಿರಲ್ಲ ಅವಂಗ. ನನ್ನ ತಾಯಿ ಪಾರ್ವತಿ ಜಳಕ ಮಾಡಾಕ ಹೋಗ್ಯಾಳ ನಮ್ಮವ್ವ. ನನ್ನ ತಾಯಿ ಪಾರ್ವತಿ ಜಳಕ ಮಾಡಾಕ ಹೋಗ್ಯಾಳ ನಮ್ಮವ್ವ.